ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾ ಇವತ್ತು ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಆಗಿದೆ ಹನ್ನೆರಡು ಗಂಟೆ. ಇವಾಗ ಮಾರ್ಕೆಟ್ಗೆ ಹೋಗ್ಬೇಕು. ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಹಬ್ಬದ ಶಾಪಿಂಗ್ ಮಾಡಬೇಕು. ಹಾಗಾಗಿ ಸಂಜೆ ಹೋಗೋದು ಬೇಡ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ಇವಾಗ ಮಾರ್ಕೆಟ್ಗೆ ಕೂಡ ಬಂದಿದ್ದೀವಿ. ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ Hassan ದ ಮಾರ್ಕೆಟ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಕಬ್ಬಂತೂ ಸಿಕ್ಕಾಪಟ್ಟೆ ಬಂದಿತ್ತು, ಕಡಲೆಕಾಯಿ ಆಗಿರ್ಬೋದು, ಅವರೆಕಾಯಿ ಆಗಿರ್ಬೋದು, ತುಂಬಾನೇ ಬಂದಿತ್ತು. ಹಾಗೆ ಬೆಳಗ್ಗೆ ಅಲ್ವಾ ಅಷ್ಟು ಜನ ಇರಲಿಲ್ಲ ಅಂತ ಹೇಳ್ಬೋದು. ಸಂಜೆ ರಶ್ ಆಗುತ್ತೆ. ಹಾಗೆ ಇಲ್ಲಿ ಪಾರ್ಕಿಂಗಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾವು ಯಾವಾಗ್ಲೂ ಬೆಳಗ್ಗೆನೆ ಹಬ್ಬದ ಶಾಪಿಂಗ್ ಮಾಡೋದು. ಇನ್ನಷ್ಟು ಶಾಪಿಂಗ್ ಬಾಕಿ ಇದೆ. ಹಾಗೆ ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇಲ್ಲೆಲ್ಲ ಹೂಗಳೆಲ್ಲ ಸಿಗುತ್ತೆ. ಸಿಟಿ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಅಲ್ಲೇ ಹೂಗಳೆಲ್ಲ ಸಿಗೋದು. ಕಡಲೆ ಗಿಡ ಅಂತೂ ಸಿಕ್ಕಾಪಟ್ಟೆ ಬಂದಿದೆ, ಇವಾಗ ಸೀಸನ್ ಅಲ್ವಾ. ಈಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಕೂಡ ತುಂಬಾ ಕೆಲಸ ಪೆಂಡಿಂಗ್ ಇದೆ. ಹಬ್ಬ ಅಂದ್ರೆ ಗೊತ್ತಲ್ಲ ಎಷ್ಟು ಕೆಲಸ ಇರುತ್ತೆ ಅಂತ. ಹಾಗೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಎರಡು ನಲ್ವತ್ತಾಗಿದೆ. ಹಾಗೆ ಮಾರ್ಕೆಟ್ ಇಂದ ತಂದಿರುವಂತಹ ಕಬ್ಬಾಗಿರ್ಬೋದು, ಹಣ್ಣುಗಳಾಗಿರ್ಬೋದು ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಕೂಡ ಬಿಡಿಸೋದಿದೆ, ಬಟಾಣಿ ಇದೆ, ಅದನ್ನೆಲ್ಲ ಬಿಡಿಸ್ಕೋಬೇಕು. ಇನ್ನೂ ತುಂಬಾ ಕೆಲಸ ಬಾಕಿ ಇದೆ. ಹಾಗೆ ಎಳ್ಳೆಲ್ಲ ಇದೆಯಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡಬೇಕು. ಮೊದಲು ನಾವು ಚಿಕ್ಕವರಿದ್ದಾಗ ಅಂತೂ ಸಂಕ್ರಾಂತಿ ಹಬ್ಬ ಬಂದ್ರೆ ತುಂಬಾನೇ ಖುಷಿ ಆಗೋದು. ಯಾಕೆಂದ್ರೆ ಆ ಒಂದು ಏಜಲ್ಲಿ ನಾವು ತುಂಬಾನೇ ಆ ಫ್ರೆಂಡ್ಸ್ ಮನೆಗೆಲ್ಲ ಹೋಗ್ಬಿಟ್ಟು ಎಳ್ಳು ಬೀರಕ್ಕೆಲ್ಲ ಹೋಗ್ತಾ ಇದ್ವಿ. ಹಬ್ಬ ಬಂದ್ರೆ ಸಾಕು ಮನ್ ಮನೆಗೆ ಹೋಗಿ ವಿಶ್ ಮಾಡೋದಾಗಿರ್ಬೋದು, ಹಬ್ಬನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಆದ್ರೆ ಇವಾಗ ಹೇಗಾಗ್ಬಿಟ್ಟಿದೆ ಅಂದ್ರೆ ವಾಟ್ಸಪ್ ಅಲ್ಲೇ ಮೆಸೇಜ್ ಮಾಡೋದು, ಕಾಲ್ ಮಾಡಿ ಮಾತಾಡೋದು, ಈ ತರ ಹಬ್ಬನ ಸೆಲೆಬ್ರೇಟ್ ಮಾಡೋ ಹಾಗೆ ಆಗ್ಬಿಟ್ಟಿದೆ. ನಾವು ಚಿಕ್ಕವರಿದ್ದಾಗಂತೂ ಆ, ತುಂಬಾ ಮನೆಗೆ ಹೋಗಿ, ಅಂದ್ರೆ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ಎಳ್ ಬೀರ್ತಾ ಇದ್ವಿ. ಅವಾಗಿನ ಕಾಲನೇ ತುಂಬಾ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಇವಾಗ ತಂದಿರುವಂತಹ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡಾಯ್ತು. ಇವಾಗ ಅವರೆಕಾಯಿನ ಬಿಡಿಸ್ತಾ ಇರುವಂತದ್ದು. ತುಂಬಾ ಇತ್ತಲ್ಲ ಅವರೆಕಾಯಿ, ಹಾಗಾಗಿ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರೆಕಾಯಿ ಸೀಸನ್ ಬಂತು ಅಂದ್ರೆ ಎಲ್ರ ಮನೆಯಲ್ಲೂ ಅವರೆಕಾಯಿ ರೆಸಿಪೀಸ್ಗಳೇ ಇರುತ್ತೆ. ಸೊ ನಮ್ಮನೇಲೂ ಅಷ್ಟೇ ಅವರೆಕಾಯಿನ ತುಂಬಾ ಇಷ್ಟಪಡ್ತಾರೆ. ಹಾಗೇನೆ ನಾನು ನನ್ನ ಹಸ್ಬೆಂಡು ಮಾತಾಡ್ಕೊಂಡು ಅವರೆಕಾಯಿ ಬಿಡಿಸ್ತಾ ಇದ್ವಿ. ಒಬ್ಬರೇ ಬಿಡ್ಸಕ್ಕೆ ತುಂಬಾ ಟೈಮ್ ಆಗುತ್ತೆ, ಹಾಗಾಗಿ ಇಬ್ಬರಿದ್ರೆ ಬೇಗ ಬೇಗ ಅವರೆಕಾಯಿನ ಬಿಡಿಸ್ಬೋದು ಅಂತ. ಮತ್ತೆ ಇದನ್ ಬೇರೆ ನೆನೆಸಿ ಬೆಳಗ್ಗೆಗೆ ಹಿದ್ಕಿದ ಬೇಳೆ ಸಾರು ಮಾಡಬೇಕು. ನಮ್ಮ ಮನೇಲಂತೂ ಅದನ್ನ ತುಂಬಾ ಇಷ್ಟಪಡ್ತಾರೆ. ಪೂರಿ ಜೊತೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಕಾಳೆಲ್ಲ ಬಿಡಿಸಿದ್ದಾಗಿದೆ, ಸ್ವಲ್ಪ ತಗೊಂಬಂದಿದ್ವಿ ಅಷ್ಟೇನೆ. ಬಟಾಣಿ ಎಲ್ಲ ಬಿಡಿಸಿದೀನಿ. ಈಗಂತೂ ಸಿಕ್ಕಾಪಟ್ಟೆ ಬಟಾಣಿ ಬಂದಿದೆ. ಇದನ್ನ ಇದಂತೂ ಕೆಲಸ ಮುಗೀತು. ಈಗ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ಮಳೆ ಬಂತು. ಸಡನ್ ಆಗಿ ಮಳೆ ಬಂತು. ತುಂಬಾ ಸೆಕೆ ಕೂಡ ಇತ್ತಾಗಿ ಹೊರಗಡೆ ಬಂದು ನಿಂತಿದ್ವಿ. ಅಷ್ಟು ಜೋರಾಗೇನ್ ಮಳೆ ಬರ್ಲಿಲ್ಲ, ಸುಮಾರಾಗಿ ಮಳೆ ಬಂದು ನಿಂತೋಯ್ತು. ಮಳೆ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಒಂದೆರಡು ದಿನ ಅಂತೂ ಮಳೆ ಬಂತು, ಸಂಜೆ ಹೊತ್ತೆ ಮಳೆ ಬರ್ತಾ ಇತ್ತು. ಆವಾಗ ಅನ್ಕೊಂಡ್ವಿ ಬೆಳಗ್ಗೆನೆ ನಾವು ಮಾರ್ಕೆಟ್ಗೆ ಹೋಗಿ ಬಂದಿದ್ದು ಒಳ್ಳೇದಾಯ್ತು ಅಂತ, ಇಲ್ಲ ಅಂದ್ರೆ ಮತ್ತೆ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಏನಾದ್ರೂ ಕೆಲ್ಸ ಇದ್ದಾಗ ಅದನ್ನ ತಕ್ಷಣನೇ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಆಮೇಲೆ ಮಾಡೋಣ ಅನ್ನೋದು, ನಾಳೆ ಮಾಡೋಣ, ನಾಡಿದ್ ಮಾಡೋಣ ಅಂತ ಸೋಮಾರಿತನ ಮಾಡಕ್ಕಿನ್ನ ಆ ಕೆಲ್ಸಗಳನ್ನ ಮಾಡಿಬಿಟ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಮಳೆ ಕೂಡ ಬರ್ತಾ ಇತ್ತಲ್ಲ, ಹಾಗಾಗಿ ಬಟ್ಟೆಗಳನ್ನೆಲ್ಲ ತಂದು ಇಲ್ಲಿ ಹಾಕಿದೀನಿ. ಎಲ್ಲ ಬಟ್ಟೆ ಒಣಗಿದೆ. ಇವಾಗ ಇದನ್ನೆಲ್ಲ ಮಡಚಿ ಇಟ್ಕೋಬೇಕು. ಈಗ ಹಬ್ಬದ ದಿನದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿನ ನಾನು ಸಿಂಪಲ್ ಆಗಿ ಈ ರೀತಿ ರಂಗೋಲಿನ ಹಾಕಿದ್ದೆ. ವರ್ಷದ ಮೊದಲ ಹಬ್ಬ ಅಲ್ವಾ, ಹಾಗಾಗಿ ಒಂದ್ ಸ್ವಲ್ಪ ರಂಗೋಲಿನೂ ಸ್ಪೆಷಲ್ ಆಗಿರ್ಲಿ ಅಂದ್ಬಿಟ್ಟು ಈ ರೀತಿ ಹಾಕಿದ್ದೆ. ಹಾಗೇನೆ ಕಡಲೆಕಾಯಿ ಬೇಯಿಸಿದ್ದೀನಿ, ಗೆಣಸು ಮತ್ತೆ ಅವರೆಕಾಯಿ ಅದನ್ನು ಕೂಡ ಬೇಯಿಸಿ ಇಟ್ಟಿರುವಂಥದ್ದು. ಇವಾಗ ಖಾರ Pongal ಮಾಡಿದ್ದೀನಿ, ಸ್ವೀಟ್ Pongal ಕೂಡ ರೆಡಿಯಾಗಿದೆ. ನೈವೇದ್ಯಕ್ಕೆ ಕೊಡಬೇಕು, ಸಂಕ್ರಾಂತಿ ಹಬ್ಬಕ್ಕೆ ಇದೆ ಅಲ್ವಾ ಸ್ಪೆಷಲ್ಲು. ಸ್ವೀಟ್ Pongal ಮತ್ತೆ ಖಾರ Pongal ಎಲ್ಲ ರೆಡಿ ಆಯ್ತು. ನಮ್ಮ ಮನೆಯವರು ಕೂಡ Pooje ಮಾಡ್ತಾ ಇದ್ರು, ಅವ್ರಿಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಟ್ಟೆ. ಅವರು ಕೂಡ Pooje ಮಾಡ್ತಾ ಇದ್ರು. ನಮ್ಮ ಮನೇಲಿ ಯಾವ ರೀತಿ Pooje ಮಾಡಿದ್ದು ಅಂತ ಇವಾಗ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಕೂಡ ಬಂದಿತ್ತಲ್ವಾ, ಹಾಗಾಗಿ ನಾನು ಬೃಂದಾವನದ ರಂಗೋಲಿಯನ್ನ ಕೂಡ ಹಾಕಿದ್ದೆ. ಇವಾಗ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ರಂಗೋಲಿನ ಯಾವ ರೀತಿ ಹಾಕೋದು ಅಂತ ಆಲ್ರೆಡಿ ನಾನು creations by Purvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಇವಾಗ Pooje ಎಲ್ಲ ಮುಗೀತು. ಸಂಕ್ರಾಂತಿ ಹಬ್ಬದ ವಿಶೇಷ ಅಂದ್ರೆ Ellu bella ನ ತಗೊಳ್ಳುವಂಥದ್ದು. ಹಾಗಾಗಿ ಇವಾಗ ಹಸ್ಬೆಂಡ್ಗೆ Ellu bella ನ ಕೊಡ್ತಾ ಇದ್ದೀನಿ. Ellu bella ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ, ನೀವು ಕೇಳಿರ್ಬೋದು. ಈ ಒಂದು ಹಬ್ಬದ ವಿಶೇಷತೆ ಅಂತ ಹೇಳ್ಬೋದು. ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲವನ್ನ ಬೀರುವಂಥದ್ದು ಈ ಹಬ್ಬದ ವಿಶೇಷ. ಇವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ಈ ಸಲ ಸ್ವೀಟ್ Pongal ಸ್ವಲ್ಪನೇ ಮಾಡಿದ್ದೆ, ಖಾರ ಪೊಂಗಲ್ಲೇ ಜಾಸ್ತಿ ಮಾಡಿದ್ದು. ನನಗೂ ಅಷ್ಟೇ, ನನ್ನ ಹಸ್ಬೆಂಡ್ಗೂ ಅಷ್ಟೇ ಖಾರ Pongal ಅಂದ್ರೆ ತುಂಬಾ ಇಷ್ಟ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಠಕ್ಕೆ ಕೂಡ ಹೋಗ್ಬೇಕಿತ್ತು. ಮಠಕ್ಕೆ ಹೋಗೋಕ್ಕೂ ಮುಂಚೆ Ellu bella ಎಲ್ಲ ಪ್ಯಾಕ್ ಮಾಡಬೇಕಿತ್ತು, ಯಾಕೆಂದ್ರೆ ಮಠಕ್ಕೆ ತಗೊಂಡು ಹೋಗ್ಬೇಕಿತ್ತು. ಹಾಗಾಗಿ ಹಬ್ಬದ ದಿನ ವೇರ್ ಮಾಡಿದಂತಹ ಸ್ಯಾರಿ ಹೇಗಿದೆ ಅಂತ ನಿಮಗೂ ಕೂಡ ಇವಾಗ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ಇದೇ ಸ್ಯಾರಿ ನಾನು ವೇರ್ ಮಾಡಿದ್ದು.
ಇವಾಗ ನಾವು ಬಂದಿದ್ದೀವಿ Hassan ದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಮಠಕ್ಕೆ ಬಂದಾಗ್ಲೇ ಆಗ್ಲೇ ಹನ್ನೆರಡು ಕಾಲೋ ಏನೋ ಆಗಿತ್ತು. ನಾನು ಅಷ್ಟೇ ಪ್ರತಿ ಗುರುವಾರ ತುಪ್ಪದ ದೀಪವನ್ನ ಹಚ್ಚುತ್ತೀನಿ. ಹಾಗಾಗಿ ಬೆಳಗ್ಗೆ ಬೇಗ ಹೋಗಿ ದೀಪವನ್ನ ಬೆಳಗ್ ಬರ್ತಾ ಇದ್ದೆ. ಆದ್ರೆ ಈ ಸಲ ಲೇಟ್ ಆಗೋಯ್ತು, ಯಾಕಂದ್ರೆ ಹಬ್ಬ ಕೂಡ ಇತ್ತಲ್ವಾ, ಮನೇಲಿ Pooje ಎಲ್ಲ ಮಾಡಿ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಯ್ತು. ಅದ್ರಲ್ಲೂ ಹಸ್ಬೆಂಡ್ ಕೂಡ ಇದ್ರಲ್ಲ, ಹಾಗಾಗಿ ಒಟ್ಟಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಆ ಒಟ್ಟಿಗೆ ಹೋಗಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕೆಂದ್ರೆ ಅವರು ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ. ಅವರಿಗೆ ಟೈಮ್ ಸಿಕ್ಕಿದಾಗ ಅವ್ರು ಹೋಗ್ತಾರೆ, ನನಗೆ ಟೈಮ್ ಸಿಕ್ಕಿದಾಗ ನಾನು ಹೋಗ್ತೀನಿ. ಗುರುವಾರ ಒಂದೊಂದ್ಸಲ ಹೋಗಕ್ಕಾಗಲ್ಲ, ಹಾಗಾಗಿ ನಾನು ಮಂಡೇ ಒಂದ್ಸಲ ಹೋಗಿ ಬಂದಿದ್ದೆ. ಇವಾಗ ಗುರುವಾರ ಇಬ್ರು ಒಟ್ಟಿಗೆ ಹೋಗಿದ್ವಿ. ಅಂದ್ರೆ ಹಬ್ಬ ಕೂಡ ಇತ್ತಲ್ಲ, ಇಬ್ರು ಒಟ್ಟಿಗೆ ಹೋಗಿ ಬಂದ್ವಿ. ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಹಾಗೆ ತುಪ್ಪದ ದೀಪವನ್ನ ಹಚ್ಚಿ ಬೆಳಗಿ ಬಂದೆ. ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಿನಾನೂ ನಾನು ದೀಪವನ್ನ ಬೆಳಗ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಂಗೆ ಸಾಧ್ಯವಾದಾಗೆಲ್ಲ ನಾನು ಹೋಗಿ ತುಪ್ಪದ ದೀಪವನ್ನ ಹಚ್ಚಿ ಪ್ರದಕ್ಷಿಣೆ ಹಾಕಿ ಬರ್ತೀನಿ. ಅದು ಒಂದು ಸೇವೆ ಅಲ್ವಾ. ಇಷ್ಟು ದಿನ ಅಂದ್ಕೊಳಕ್ಕಿನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೀಪವನ್ನ ಹಚ್ಬೇಕು ಅಂತ ಅನ್ಕೊಂಡಿದೀನಿ. ಸಂಕ್ರಾಂತಿ ಹಬ್ಬ ಕೂಡ ಇತ್ತಲ್ಲ, ಹಾಗಾಗಿ ಅಭಿಷೇಕವನ್ನ ಕೂಡ ಮಾಡಿಸ್ಬೇಕು ಅಂತ ಅನ್ಕೊಂಡು ಅಭಿಷೇಕಕ್ಕೆ ಕೂಡ ಕೊಟ್ಟಿದ್ದೆ. ನನಗೆ ಯಾವಾಗಾಗುತ್ತೆ ಅವಾಗ ನಾನು ಅಭಿಷೇಕವನ್ನ ಕೂಡ ಮಾಡಿಸ್ತಾ ಇರ್ತೀನಿ. ಸಾಧ್ಯವಾದ ಹಂಗೆ ನಾನು ಸೇವೆಯನ್ನ ಕೂಡ ಮಾಡಿದ್ದೀನಿ. ಆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೇವೆಯನ್ನ ಖಂಡಿತವಾಗ್ಲೂ ಮಾಡಬೇಕು ಅನ್ನೋದೇ ನನ್ನ ಆಸೆ. ನಾನಿರೋ ತನಕನೂ ನಾನು ಸೇವೆ ಮಾಡ್ಬೇಕು ಅನ್ನುವಂಥದ್ದು. ಮುಂಚೆ ಎಲ್ಲ ನಾನು ಏಳು ವಾರದ್ದು ವ್ರತ ಮಾಡಿದ್ದೀನಿ, ಇಪ್ಪತ್ತೊಂದು ದಿನದ್ದು ಮಾಡಿದ್ದೀನಿ, ನಲವತ್ತೆಂಟು ದಿನದ್ದು ವ್ರತ ಮಾಡಿದ್ದೀನಿ. ಒಳ್ಳೇದ್ ಖಂಡಿತವಾಗ್ಲೂ ಆಗಿದೆ, ಎಲ್ಲ ರಾಯರಿಚ್ಛೆ. ಹಾಗಾಗಿ ಅವ್ರು ಏನೇ ಮಾಡಿದ್ರು ಒಂದ್ ಅರ್ಥ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನನ್ಗೆ ರಾಯರ ಸೇವೆ ಮಾಡ್ಬೇಕು, ರಾಯರೇ ಎಲ್ಲ ಅನ್ನುವಂಥದ್ದೇ ನನ್ನ ಆಸೆ. ಹಬ್ಬದ ದಿನ ಹೋಗಿ ದರ್ಶನ ಮಾಡಿದ್ದಂತೂ ತುಂಬಾನೇ ಖುಷಿ ಆಯ್ತು. ನಿಮ್ಗೂ ಏನಾದ್ರೂ ಇಷ್ಟಾರ್ಥ ನೆರವೇರ್ಬೇಕು ಅಂತ ಇದ್ರೆ ನೀವು ರಾಯರ ಸೇವೆ ಮಾಡಿ. ನೀವು ಎಷ್ಟು ನಂಬಿಕೆ ಇಟ್ಟು ಸೇವೆ ಮಾಡ್ತೀರಾ ಅದಕ್ಕೆ ತಕ್ಕ ಅನುಗ್ರಹವನ್ನ ರಾಯರು ಖಂಡಿತವಾಗ್ಲೂ ಕರುಣಿಸ್ತಾರೆ. ಭಕ್ತಿ ನಂಬಿಕೆ ಇರ್ಲೇಬೇಕು ನಿಮ್ಗೆ, ಅಂದ್ರೇನೆ ರಾಯರ ಆಶೀರ್ವಾದ ಸಿಗಲು ಸಾಧ್ಯವಾಗುತ್ತೆ. ಕೆಲವೊಂದಷ್ಟು ಫೋಟೋಸ್ಗಳನ್ನ ತಗೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಸಂಕ್ರಾಂತಿ ಹಬ್ಬದ ಒಂದು ವ್ಲಾಗು. ಈ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.